ಹಾಯ್ ಫ್ರೆಂಡ್ಸ್, ನಾನಿವತ್ತು ನನಗೊಂದು ಬ್ರೈಡಲ್ ವರ್ಕ್ ಇದೆ. ವರ್ಕ್ ಇರೋದು ಚನ್ನಗಿರಿಯಲ್ಲಿ, ಪಾಂಡುರಂಗ ರುಕ್ಮಿಣಿ ಕಲ್ಯಾಣ ಮಂಟಪ. ಅಲ್ಲಿಗೆ ಹೊರಡಬೇಕು. ಹಾಗೆಯೇ ಈಗ ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬಸ್ಸಿದೆ. ಹಾಗಾಗಿ ನಾನಿಲ್ಲೇ ಶಾಪಲ್ಲೇ ಟಿಫನ್ ಊಟ ತೊಗೊಂಬಂದಿದ್ದೆ ಬೆಳಗ್ಗೆ, ಪಲಾವು ಅದನ್ನೇ ತಿಂತಾಯಿದ್ದೀನಿ. ತಿನ್ಕೊಂಬಿಟ್ಟು ಹೊರಡೋದು. ನೋಡೋಣ ಇವತ್ತು ಹೇಗಿರುತ್ತೆ ವ್ಲಾಗಲ್ಲಿ ಅಂತೇಳಿ, ಅಲ್ಲಿ ಹೇಗೆ ವರ್ಕ್ ಮಾಡ್ತೀನಿ ಏನು ಅಂತೇಳಿ ಆದಷ್ಟು ನಾನು ನಿಮಗೆ ಹೇಳ್ತೀನಿ, ನೋಡೋಣ. ನಾವು ಅವ್ರು ಹೇಳಿರೋ ಟೈಮಿಗೆ ಚೌಟ್ರಿ ರೀಚ್ ಆಗಬೇಕು. ಹಾಗೆಯೇ ಕೆಲವೊಬ್ಬೊಬ್ಬರು ಕ್ಲೈಂಟ್ ಬಂದಿರೋದಿಲ್ಲ, ಒಂದೊಂದು ಗಂಟೆ ಒಂದೂವರೆ ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಹಾಗೆಯೇ ಕೆಲವೊಬ್ಬರು ಬೇಗ ಬಂದಿರ್ತಾರೆ, ತುಂಬ ಕಡಿಮೆ. ನಾವು ಹೇಳೋ ಟೈಮಿಂಗ್ಸಿಗೆ ಅವರು ಬಂದು ನಮ್ಮನ್ನು ವೆಯ್ಟ್ ಮಾಡೋದು ತುಂಬ ಕಡಿಮೆ. ನಾವು ಹೋಗ್ಬಿಟ್ಟು ಅವ್ರಿಗೆ ಒಂದು ಒಂದೂವರೆ ಗಂಟೆ ತನಕ ಎಲ್ಲ ವೆಯ್ಟ್ ಮಾಡಬೇಕು. ಹಾಗೆಯೇ ಏನು ಅಂತಂದರೆ, ಈಗ ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಕೆಲವೊಬ್ಬರಿಗೆ ನಮಗೆ ನಿದ್ದೆನೇ ಮಾಡೋಕ್ಕೆ ಟೈಮ್ ಇರೋದಿಲ್ಲ, ಆ ಥರ ಎಲ್ಲ ಸಿಚುವೇಶನ್ಸ್ ಬರುತ್ತೆ. ನಾವು ಅದನ್ನು ಕೂಡ ಅಲ್ಲಿ ಏನೂ ಕೇಳೋ ಆಗಿರಲ್ಲ, ಹೇಳೋ ಆಗಿರಲ್ಲ ಅವ್ರಿಗೆ. ಅವ್ರಿಗೆ ಹೇಗೆ ಬೇಕೋ ಹಾಗೆ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ. ಕೆಲವೊಬ್ಬರು ಹೇಗೆ ಅಂದರೆ, ನಮಗೆ ಕಂಪ್ಲೀಟಾಗಿ ಒಂದು ಎಕ್ಸ್ಟ್ರಾ ರೂಮ್ ಬೇಕು, ನಮಗೆ ಆಗಬೇಕು ಈಗ ಬೇಕು ಅಂತ ಎಲ್ಲ ಹೇಳಿರ್ತಾರೆ. ಅಂದರೆ ನಮಗೆಲ್ಲ ಹಳ್ಳಿ ಸೈಡ್ ಬರೋದು, ಹಾಗಾಗಿ ನಾವು ಅವ್ರಿಗೆ ಜಾಸ್ತಿ ಕಂಡೀಷನ್ಸ್ ಎಲ್ಲ ಹಾಕೋದಕ್ಕಾಗಲ್ಲ. ಅವರು ಹೇಗೆ ಅವ್ರಿಗೆ ಬೇಕು ಹಾಗೆ ನಾವು ಅಡ್ಜಸ್ಟ್ ಆಗಿ ಹೋಗ್ಬೇಕಾಗತ್ತೆ. ಹಾಗಾಗಿ ಕೆಲವರು ತುಂಬಾ ಮೈಂಡ್ ಫಿಕ್ಸ್ ಆಗಿರ್ತಾರೆ, ಏ ಅವ್ರು ಹೋದ ತಕ್ಷಣ ಅವ್ರು ಕೇಳಿದಷ್ಟು ಅಮೌಂಟ್ ಕೊಟ್ಟು ಕಳಿಸ್ತಾರೆ ಅಂತ ಹೇಳಿ. ಆಗಿಲ್ಲ ನಮ್ಮ ವರ್ಕು. ಒಂದಿನ ಮುಂಚೆನೇ ಪ್ರಿಪೇರ್ ಆಗ್ಬೇಕು ನಾವು, ಎಷ್ಟು ಬೇಕು ಏನು ಲಗೇಜ್ಗಳೆಲ್ಲ ತೊಗೊಂಡು, ಎರಡೆರಡು ಮೂರು ಮೂರು ಲಗೇಜ್ ಆಗಿರುತ್ತೆ, ಅದನ್ನು ಕ್ಯಾರಿ ಮಾಡಬೇಕು. ತುಂಬ ಕಷ್ಟ ಇರುತ್ತೆ. ನಾವು ಹೋಗಿ ಬರೋ ಅಷ್ಟೊತ್ತಿಗೆ ಸುಸ್ತಾಗೋಗಿರ್ತೀವಿ. ಒಂದು ಟೈಮ್ ಅಟೆಂಡ್ ಮಾಡಬೇಕು, ಅವ್ರ ಮೇಕಪ್ ಕಂಪ್ಲೀಟ್ ಮಾಡಿ ಕಳಿಸೋ ಅಷ್ಟೊತ್ತಿಗೆ ನಮಗೆ ಸಾಕಾಗೋಗಿರುತ್ತೆ. ಅಷ್ಟೊಂದು ಟೈಮ್ ಬೇಕು, ಎರಡು ಗಂಟೆ ಟೈಮ್ ಕಂಪ್ಲೀಟ್ ಬೇಕು ನಮ್ಗೆ. ಅವ್ರಿಗೆ ಯಾವ ಥರ ಬೇಕು ಅಂತ ಹೇಳಿ ನಾವು ಕರೆಕ್ಟಾಗಿ ಸೆಟ್ ಮಾಡಿ ಕಳಿಸ್ಬೇಕು ಅನ್ನೋ ಅಷ್ಟೊತ್ತಿಗೆ. ನೋಡೋಣ ಇವತ್ತು ಹೇಗಿರುತ್ತೆ ನಮ್ಮ ವರ್ಕ್ ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಏನಂದರೆ, ಈಗ ಆ ಥರ ಸಿಚುವೇಶನ್ ಬಂದಾಗ ನಾನು ನಾವೇನು ಮಾಡಬೇಕು ಅಂತಂದರೆ, ಈಗ ನಾನು ಒಂದು ಬ್ರೈಡ್ ಕಂಪ್ಲೀಟಾಗಿ ನಾವು ನೀಟಾಗಿ ವರ್ಕ್ ಕೊಡಬೇಕು ಅಂದರೆ ಮಿನಿಮಮ್ ಕಡಿಮೆ ಅಂದರೂ ಕೂಡ ಒಂದೂವರೆ, ಒಂದು ಮುಕ್ಕಾಲು ಗಂಟೆ, ಒಂದು ಎರಡು ಗಂಟೆ ಹತ್ತತ್ರ. ಈಗ ನಾವು ಒಬ್ಬರೇ ಹೇರ್ ಸ್ಟೈಲು, ಮೇಕಪ್ಪು, ಸ್ಯಾರಿ ಕಂಪ್ಲೀಟಾಗಿ ನಾನು ಮಾಡಬೇಕು ಅಂತಂದರೆ ಅಷ್ಟು ಟೈಮ್ ಆಗುತ್ತೆ. ಇಲ್ಲ ಬೇಗ ಬೇಗ ಆಗಬೇಕು ಅಂದರೆ ನಾನು ಒಂದು ಫಾರ್ಟಿ ಫೈವ್ ಒಂದು ಗಂಟೆಯಲ್ಲೂ ಕೂಡ ನಾನು ವರ್ಕ್ ಮಾಡಿದ್ದೀನಿ.
ಅಂದರೆ ಫಸ್ಟು ನಮಗೂ ಓಕೆ ಆಗಬೇಕು, ಅವರಿಗೂ ಓಕೆ ಆಗಬೇಕು ಅಂದರೆ ಅವ್ರು ನಮಗೆ ಸ್ವಲ್ಪ ಟೈಮ್ ಕೊಡಬೇಕು. ಕೆಲವೊಬ್ಬರು ಹೇಗೆ ಅಂತಂದರೆ ಕಳಿಸಿದ ತಕ್ಷಣವೇ, ಈಗ ಮುಹೂರ್ತ ಎಲ್ಲ ಮುಗೀತು ಅಂದ ತಕ್ಷಣ ಕಳಿಸಿದ ತಕ್ಷಣ ಫುಲ್ ಮೈ ಮೇಲೆ ಇರ್ತಾರೆ, ಕಳಿಸಿ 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 ಅಂತ ಹೇಳಿ ಹಾಗೆಲ್ಲ ಇರುತ್ತೆ. ಅವ್ರು ಕೊಡೋ ಟೆನ್ಷನ್ ನಮಗೆ ಇನ್ನೂ ಟೆನ್ಷನ್, ನಮ್ಮ ಮೈಂಡ್ ಆಫ್ ಆಗಿಬಿಡುತ್ತೆ. ಆ ಥರ ಇರುತ್ತೆ ಸಿಚುವೇಶನ್ ನಮ್ಮದು. ನೋಡಿದಷ್ಟು ಕೇಳಿದಷ್ಟು ಈಸಿ ಅಲ್ಲ ನಮ್ಮ ವರ್ಕು. ಎಷ್ಟು ಕಷ್ಟ ಇರುತ್ತೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ನೆನೆಸ್ಕೊಂಡ್ರೆ ನನಗೆ ಕೆಲವೊಂದು ಸಲ ಏನಾಗಿದೆ ಅಂತ ಹೇಳಿದರೆ, ನೈಟು ರಿಸೆಪ್ಷನ್ಗೆ ಒಂದು ಏಳು ಗಂಟೆಗೆ ನಾವು ಹೋಗಬೇಕು ಅಂತ ಅವರು ಫಿಕ್ಸ್ ಆಗಿರ್ತಾರೆ. ಅಂದರೆ ನಾವು ಒಂದು ಗಂಟೆ ಒಂದೂವರೆ ಗಂಟೆ ಮುಂಚೆನಾದರೂ ಬರಬೇಕು ಅಂತ ಹೇಳಿರ್ತೀವಿ. ಕೆಲವೊಬ್ಬೊಬ್ಬರು ನನಗೆ ಹೇಗಾಗಿದೆ ಅಂತಂದರೆ ಎಂಟೂವರೆ ಒಂಬತ್ತು ಗಂಟೆ ಕೂಡ ಕ್ಲೈಂಟ್ ಬಂದು ಸಿಕ್ಕಿದ್ದಾರೆ. ಆವಾಗ ಅಂತಂದರೆ ನಾವು ಯಾವ ಥರ ಪ್ರಿಪೇರ್ ಆಗಬೇಕು ಹೇಳಿ. ಅಲ್ಲಿ ಆಗಲೇ ಎಲ್ಲ ಊಟಕ್ಕೆ ಹೋಗ್ತಿರ್ತಾರೆ ಜನ, ಮನೆಗೆ ಹೋಗೋಕೆ ಅವ್ರು ರೆಡಿಯಾಗಿರ್ತಾರೆ. ಇಲ್ಲಿ ನೋಡಿದರೆ ಹುಡುಗಿನೇ ಇನ್ನೂ ಬಂದಿರಲ್ಲ, ಅವ್ರು ಬರೋ ಟೈಮ್ ಆಗುತ್ತೆ, ಆಗಿರುತ್ತೆ ಸಿಚುವೇಶನ್. ಅಂದರೆ ಹಳ್ಳಿ ಜನ, ಹಳ್ಳಿ ಕಡೆ ಎಲ್ಲ ಕೆಲವೊಬ್ಬೊಬ್ಬರು ಜನಗಳನ್ನ ಕರ್ಕೊಂಬರ್ಬೇಕಲ್ಲ, ಹಾಗೆಯೇ ಹುಡುಗಿನೂ ಕರ್ಕೊಂಬರೋ ಆ ಟೈಮಿಂಗ್ಸಲ್ಲೇ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಆ ನೆನೆಸ್ಕೊಂಡ್ರೆ ಒಂದೊಂದು ಸಲ ನಗು ಬರುತ್ತೆ. ಮದುವೆ ಮನೆಗೆ ಫಸ್ಟ್ ಹುಡುಗಿ ಹೋಗಬೇಕು, ಜನಗಳು ನಿಧಾನಕ್ಕೆ ಬರಲಿ ಅಂತ ಕೆಲವೊಬ್ಬರು ಮೈಂಡ್ ಸೆಟ್ ಮಾಡ್ಕೊಂಡಿರಲ್ಲ. ಜೊತೆಗೆ ಹೋಗ್ಬಿಡೋಣ ಅಂತೇಳಿ ಎಂಟು ಗಂಟೆ ಒಂಬತ್ತು ಗಂಟೆ ಕೂಡ ಮಾಡಿದ್ದಾರೆ. ಆವಾಗ ಅಂತಂದರೆ ನಮಗೆ ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅನ್ನೋದು ಮೈಂಡ್ ಓಡೋದಿಲ್ಲ, ಆ ಥರ ಆಗಿರುತ್ತೆ. ಎಲ್ಲ ಥರನೂ ನಾನು ಆಗಲೇ ನೋಡಿಬಿಟ್ಟಿದ್ದೀನಿ. ಈಗ ಎರಡು ಮೂರು ವರ್ಷ ಆಯಿತು ನಾನು ವರ್ಕ್ ಮಾಡ್ತಾ ಇರೋದು. ನೋಡೋಣ ಹೇಗಿದೆ ಅಂತ ಹೇಳಿ ಇವತ್ತು ತೋರಿಸ್ತೀನಿ ನಿಮಗೆ ನಾನು ಹೇಗೆ ವರ್ಕ್ ಮಾಡ್ತಿದ್ದೀನಿ ಅಂತೇಳಿ.
ಜಸ್ಟು ನಾವು ಇವಾಗ ಚೌಟ್ರಿಗೆ ಬಂದಿದ್ದೀವಿ. ನೋಡೋಣ, ಇನ್ನು ಬ್ರೈಡ್ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ.
ನೋಡಿ ನಮ್ಮ ವರ್ಕ್ ಹೇಗಿದೆ. ನಾಲ್ಕೂವರೆಗೆ ಬಂದಿರೋದು, ಇನ್ನೂ ಬ್ರೈಡ್ ಇಲ್ಲ. ಈಗ ಆರೂವರೆ ಟೈಮ್, ಎರಡೂವರೆ ಗಂಟೆ ಆಯಿತು ನಾವು ವೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಇದೆ ನಮ್ಮ ವರ್ಕ್. ನಾಲ್ಕೂವರೆಗೆ ಬರ್ತೀನಿ ಅಂತ ಹೇಳಿದ್ರು, ಆರೂವರೆ ಆಯಿತು, ಏಳು ಗಂಟೆ ಆಯಿತು, ಇನ್ನೂ ಇಲ್ಲ. ಈಗ ಬಂದಮೇಲೆ ಯಾವಾಗ ವರ್ಕ್ ಮಾಡ್ತೀನೋ ಏನೋ ಗೊತ್ತಿಲ್ಲ. ಇದೇ ನಮ್ಮ ಕೆಲಸ, ಬಂದು ಕಾಯೋದು. ನೋಡಿ ಎಲ್ಲ ರೆಡಿ ಇದೆ ಐಟಮ್ಸ್. ಅವ್ರು ಬಂದ ತಕ್ಷಣ ಟೈಮ್ ಆಗಬಾರ್ದು ಅಂತೇಳಿ ಎಲ್ಲ ರೆಡಿ ಇಟ್ಕೊಂಡಿದ್ದೀನಿ, ಕಾಯ್ತಾ ಇದ್ದೀನಿ. ಏನು ಮಾಡೋ ಹಾಗಿಲ್ಲ, ಸುಮ್ಮನೆ ವೆಯ್ಟ್ ಮಾಡ್ಬೇಕು ಇವಾಗ ಅವ್ರು ಬರೋವರೆಗೂ. ಎರಡು ಗಂಟೆ ಮೇಲೆ ಆಯ್ತು ನಾನು ಶಾ ಬಂದು ವೆಯ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಕುಂತು ಕುಂತು ಬೇಜಾರಾಗೋಯ್ತು. ಇದೆ ನಮ್ಮ ವರ್ಕ್ ನೋಡಿ ಹೇಗಿದೆ.
ನಮ್ಮ ಕ್ಲೈಂಟ್ ಒಂದು ಏಳು ಗಂಟೆ ಹಂಗೆ ಬಂದರು. ಬಂದ ತಕ್ಷಣ ಬೇಗ ಬೇಗ ಎಲ್ಲ ಮೇಕಪ್ ಮಾಡಿಕೊಟ್ಟೆ. ವಿಡಿಯೋ ನೋಡಿದ್ದಕ್ಕೆ ತುಂಬ thank you.